ಇದರಲ್ಲಿ ಇವತ್ತು ನಾನು ನಿಮಗೆ ಹೆಡ್ಲೈನ್ಸ್ ಹೇಳ್ತಾ ಹೋಗ್ತೀನಿ. ಬನ್ನಿ ಹೆಡ್ಲೈನ್ಸ್ ನೋಡೋಣ. ಗುತ್ತಿಗೆದಾರ ಸಚಿನ್ ಸಾವಿನ ನ್ಯಾಯಕ್ಕೆ ಆಗ್ರಹ, ಕುಟುಂಬಸ್ಥರಿಂದ ಸಾಮೂಹಿಕ ಆತ್ಮಹತ್ಯೆ ಎಚ್ಚರಿಕೆ. ಬಿಜೆಪಿಯಲ್ಲೂ ಬಂಡಾಯದ ಬೆಂಕಿ ಧಗಧಗ, ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಸಜ್ಜಾದ ರೆಬೆಲ್ಸ್. ನೋಟಿಸ್ ಬೆನ್ನಲ್ಲೇ ವಂಚಕಿ ಐಶ್ವರ್ಯ ಎಸ್ಕೇಪ್, ನಟ ಧರ್ಮಗಾಗಿಯೂ ಪೊಲೀಸರ ಹುಡುಕಾಟ. ಇಂದು ಮನಮೋಹನ್ ಸಿಂಗ್ ಅಂತ್ಯ ಸಂಸ್ಕಾರ, ದೆಹಲಿಯ ರಾಜ್ಘಾಟ್ ಬಳಿ ಅಂತಿಮ ವಿಧಿವಿಧಾನ. ಓಕೆ, ಇದೀಗ ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6ನಲ್ಲಿ ಮುಖ್ಯಾಂಶಗಳನ್ನು ನಾವು ನೋಡಿದ್ವಿ, ಸಮರೈಸ್ ಮಾಡಿದ್ವಿ.
ಮನಮೋಹನ್ ಸಿಂಗ್, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ವಿಧಿವಶರಾಗಿದ್ದಾರೆ. ಹಾಗಾಗಿ ಇವತ್ತು ಅವರ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುತ್ತೆ. ಸಿಖ್ ಧರ್ಮದ ವಿಧಿ ವಿಧಾನದಂತೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ರಾಜ್ಘಾಟ್ ಬಳಿ ಡಾಕ್ಟರ್ ಸಿಂಗ್ ಅವರ ಅಂತ್ಯಕ್ರಿಯೆ ನೆರವೇರಿಸುವುದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳಾಗ್ತಾ ಇದೆ. ಸಿಖ್ ಧರ್ಮದ ವಿಧಿ ವಿಧಾನದಂತೆ ಅಂತ್ಯ ಸಂಸ್ಕಾರ ನೆರವೇರಿಸಲಾಗುತ್ತೆ. ನಿನ್ನೆ ಇಡೀ ದಿನ ಕೂಡ ಗಣ್ಯಾತಿ ಗಣ್ಯರು ಅಂತಿಮ ದರ್ಶನ ಪಡ್ಕೊಂಡ್ರು. ಈಗ ಅಂತಿಮ ವಿಧಿವಿಧಾನಗಳ ಪ್ರಕ್ರಿಯೆ ಆರಂಭ ಆಗುತ್ತೆ. ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ತಾ ಇರುವ ದೃಶ್ಯವನ್ನ ಕೂಡ ಗಮನಿಸ್ತಾ ಇದೆ. ರಾಜ್ಘಾಟ್ನಲ್ಲಿ ಅಂತಿಮ ವಿಧಿವಿಧಾನ ನೆರವೇರಿಸೋದಕ್ಕೆ ಪಾರ್ಥಿವ ಶರೀರ ತೆಗೆದುಕೊಂಡು ಹೋಗ್ತಾ ಇರುವಂತಹ ಲೈವ್ ದೃಶ್ಯಗಳು ನೀವು ಗಮನಿಸ್ತಾ ಇದ್ದೀರಿ. ತೆರೆದ ವಾಹನದಲ್ಲಿ, ಹೂವಿನ ಅಲಂಕಾರ ಮಾಡಿರುವ ವಾಹನದಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆಯ ಜೊತೆಗೆ ಅಂತ್ಯಕ್ರಿಯೆಗೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಮೊದಲು ಎಐಸಿಸಿ ಕಚೇರಿಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರಂತೆ. ಹಲವು ಗಣ್ಯರು ಇನ್ನೂ ಕೂಡ ಅಂತಿಮ ದರ್ಶನ ಪಡ್ಕೊಂಡು ಆ ನಂತರದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಲೈವ್ ದೃಶ್ಯಗಳು ಈಗ ನೀವು ನೋಡ್ತಾ ಇರೋದು. ಅಂತಿಮ ದರ್ಶನದ ಬಳಿಕ ರಾಜ್ಘಾಟ್ನಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಗುತ್ತೆ. ದೇಶ ಕಂಡ ಒಬ್ಬ ಧೀಮಂತ ನಾಯಕ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್. ನಮಗೆಲ್ಲ ಗೊತ್ತು, ಸಿಖ್ ಸಮುದಾಯದಿಂದ ಮೊದಲ ಪ್ರಧಾನಿ ಆದವರು ಇವರು ಅಂತ. ಹಾಗಾಗಿಯೇ ಇವತ್ತು ಸಿಖ್ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳು ಕೂಡ ನೆರವೇರಿಸಲಾಗುತ್ತೆ ಅಂತ. ಸಹಜವಾಗಿ ಸರ್ಕಾರಿ ಗೌರವ ಇರುತ್ತೆ. ಅದಾದ ಬಳಿಕ ಸಿಖ್ ಸಂಪ್ರದಾಯದಂತೆ ವಿಧಿವಿಧಾನಗಳು ನೆರವೇರಿಸಲಾಗುತ್ತೆ ಅನ್ನೋದ್ರ ಬಗ್ಗೆ.